ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬಹಳ ಒಂದು ರಾಜಕಾರಣದ ಮಹತ್ವವಾದ ಸುದ್ದಿ, ಬಿಜೆಪಿಯಲ್ಲಿ ಭುಗಿಲೆದ್ದ ಅಸಮಾಧಾನ. ಆನಂದ್ ಮಾಮನಿಯವರು ವಿಧಾನಸಭೆಯಲ್ಲಿ ಗುಡುಗಿದ್ದು ನೋಡಿದರೆ ಬೆದರಿದ ಬಿಜೆಪಿ ಹೈಕಮಾಂಡು. ಆನಂದ್ ಮಾಮನಿಯವರು ಕೇಳುವ ಪ್ರತಿಯೊಂದು ಪ್ರಶ್ನೆ ನಿಜವಾದ ಸತ್ಯದಿಂದ ಕೂಡಿದ ಪ್ರಶ್ನೆ. ಆ ಪ್ರಶ್ನೆ ಯಾವುದು? ಯಾಕೆ ಆನಂದ್ ಮಾಮನಿಯವರು ಗುಡುಗಿದ್ದಾರೆ? ಆನಂದ್ ಮಾಮನಿಯವರು ಸದನದಲ್ಲಿ ಇನ್ನೂ ನೆರೆ ಸಂತ್ರಸ್ತರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿದ್ದು ಯಾಕೆಂದರೆ ವೀಕ್ಷಕರೇ, ಆನಂದ್ ಮಾಮನಿಯವರು ಸರಳ ಸಜ್ಜನಿಕೆಯ ರಾಜಕಾರಣಿ, ಯಾವುದೇ ವಿವಾದವಿಲ್ಲದ ರಾಜಕಾರಣಿ, ಯಾವೇ ಹಗರಣದಲ್ಲಿ ಸಿಕ್ಕ ರಾಜಕಾರಣಿ ಅಲ್ಲ. ಅವರ ತಂದೆಯವರ ಕಾಲದಿಂದಲೂ ಅವರ ತಮ್ಮ ಅಣ್ಣ ತಮ್ಮಂದಿರ ಕಾಲದಿಂದಲೂ ಎಲ್ಲರೂ 8ರಿಂದ 9 ಸಾರಿ ಶಾಸಕರಾದಂಥ ಭದ್ರಕೋಟೆ ಸವದತ್ತಿ ಭಾಗವನ್ನು ಇನ್ನಿತರ ಪಕ್ಷಕ್ಕೆ ಕೊಡಲಾರದಂಥ ಏಕೈಕ ಶಾಸಕ ಅಂದರೆ ಮಾಮನಿ ಕುಟುಂಬ. ಆ ಮಾಮನಿ ಕುಟುಂಬದ ರತ್ನ ಇದ್ದಂಗೆ ಆನಂದ್ ಮಾಮನಿ ಅವರಿಗೆ ಹ್ಯಾಟ್ರಿಕ್ ಶಾಸಕರಾದರೂ ಇನ್ನೂವರೆಗೆ ಮಂತ್ರಿ ಸ್ಥಾನ ಕೊಡಲಿಲ್ಲವೆಂದರೆ ಬಿಜೆಪಿಯ ಮಹಾ ಅಪರಾಧದ ಕೆಲಸ ಆಗುತ್ತದೆ. ಅದು ಹೇಗೆ ಅಂದರೆ, ಅಲ್ಲಿಯ ಮತದಾರರು ಬಿಜೆಪಿಯನ್ನು 3 ಸಾರಿ ಗೆಲ್ಲಿಸಿದರು, ನೆರೆಯ ತಾಲೂಕಾದ ರಾಮದುರ್ಗದಲ್ಲಿ ಗೆಲ್ಲಿಸಿದರು, ಬೈಲಹೊಂಗಲದಲ್ಲಿ, ಆಮೇಲೆ ಈ ಕಡೆ ಆ ಕಡೆ ಎಲ್ಲ ಕಡೆ ನೋಡಿದರೂ ಬಿಜೆಪಿ ಮಯವಾಗಿತ್ತು. ಇಂಥ ಕಷ್ಟದ ಕಾಲದಲ್ಲಿ ಪಕ್ಷವನ್ನು ಬಿಡಲಾರದೆ ಪಕ್ಷದ ನಿಷ್ಠೆಯೊಂದಿಗೆ ಸತ್ಯದೊಂದಿಗೆ ಆನಂದ್ ಮಾಮನಿಯವರು ಅಲ್ಲಿಯ ಮತದಾರರ ಮನಸ್ಸು ಗೆಲ್ಲಿಸಿ ಒಂದು ರಾಜ್ಯದಲ್ಲಿ ಕಿರು ಪ್ರಯತ್ನದಿಂದ ಅವರು ಮುಖ್ಯ ವಾಹಿನಿಗೆ ಬಂದರು. ವೀಕ್ಷಕರೇ, ಈಗ ಆನಂದ್ ಮಾಮನಿಯವರಿಗೆ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಭಿವೃದ್ಧಿಯ ಹರಿಕಾರ ಇದ್ದಾರೆ. ಪ್ರತಿಯೊಂದು ಯರಗಟ್ಟಿ ಸೌಂದತ್ತಿಯಲ್ಲಿ ನೋಡಿ, ಸಪ್ಪಡ್ಲಲ್ಲಿ ನೋಡಿ, ಹಿರೇಕುಂಬಿಯಲ್ಲಿ ನೋಡಿ, ಚಿಕ್ಕುಂಬಿಯಲ್ಲಿ ನೋಡಿ, ಪ್ರತಿಯೊಂದು ಅವರ ಬಗ್ಗೆ ಅಭಿಮಾನದ ಮಾತುಗಳನ್ನ ಮಾತಾಡ್ತಾರೆ. ಒಳ್ಳೆಯ ಸಜ್ಜನಿಕೆ ರಾಜಕಾರಣ, ಮನೆಗೆ ಹೋದರೆ ಎಷ್ಟೊಂದು ಸೌಜನ್ಯತನ, ಯಾವುದೇ ಕೆಲಸ ಕಾರ್ಯಕ್ಕೆ ಹೋದರೆ ತಕ್ಷಣ ಸ್ಪಂದನೆ, ದೂರವಾಣಿ ಮುಖಾಂತರ ಹಿರಿಯ ಅಧಿಕಾರಿಗಳ ಜೊತೆ ಸಮಾಲೋಚನೆ, ಇಂಥ ಒಂದು ಆನಂದ್ ಮಾಮನಿ ಅಂತ ಶಾಸಕರಿಗೆ ತಕ್ಷಣ ಮಂತ್ರಿ ಸ್ಥಾನ ಕೊಡಬೇಕೆಂದು ನಂಬರ್ 1 ಚಾನಲ್ ಹೇಳುತ್ತದೆ. ವೀಕ್ಷಕರೇ, ಯಾಕೆ ಹೇಳುತ್ತದೆ ನಂಬರ್ 1 ಚಾನಲ್? ಆನಂದ್ ಮಾಮನಿಯವರು ಮಂತ್ರಿ ಸ್ಥಾನ ಕೇಳಲಿಕ್ಕೆ ಯಾಕೆ ಪ್ರತಿಪಾದನೆ ಮಾಡ್ತಾರಂದ್ರೆ ಅದರಲ್ಲಿ ಸತ್ಯಾಂಶನೂ ಇದೆ. ನೋಡಿ, ಸ್ವಾತಂತ್ರ್ಯದ ನಂತರ ಕಳೆದ 40 ವರ್ಷಗಳಿಂದ ರಾಮದುರ್ಗ ಮತ್ತು ಬೈಲಹೊಂಗಲದಿಂದ ಸೌದತ್ತಿದಿಂದ ಯಾವುದೇ ಪಕ್ಷ ಬಂದರೂ ಮಂತ್ರಿ ಸ್ಥಾನ ಸಿಗೋದಿಲ್ಲ. ಕೇವಲ ಚಿಕ್ಕೋಡಿ ಬೆಳಗಾವಿಗೆ ಮೀಸಲಿಡ್ತಾರೆ. ಯಾಕೆ ಇವ್ರಿಗೆ ಕೊಡೋದಿಲ್ಲ? 3 ಸಾರಿ ಶಾಸಕರಾದರೆ ಇಂಥ ಒಂದು ಒಳ್ಳೆಯ ಒಂದು ಕಾರ್ಯಕರ್ತ, ಒಳ್ಳೆಯ ಒಂದು ಯುವಕರಿದ್ದಾರೆ, ಕಾರಣೀಭೂತರಾಗಿದ್ದಾರೆ ಬಿಜೆಪಿ ಬರಲಿಕ್ಕೆ. ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ಅನೇಕ ಅಭಿವೃದ್ಧಿ ಹಿತದ ಅಭಿವೃದ್ಧಿಯ ಹರಿಕಾರರಾಗಿ ಕೆಲಸ ಮಾಡಿದ್ದಾರೆ.
ತಾಯಿ ಯಲ್ಲಮ್ಮನ ಆಶೀರ್ವಾದದಿಂದ ಅಲ್ಲಿ ಬಿಜೆಪಿಗೆ ಬಹುಮತ ಬಂದಿದ್ದು, ಇದು ಒಂದು ಪ್ರಮುಖ ಕಾರಣೀಭೂತವಾಗುತ್ತದೆ. ನಿಂತ ಶಾಸಕನಿಗೆ ಮಂತ್ರಿ ಸ್ಥಾನ ತಕ್ಷಣ ಕೊಡಬೇಕು. ಹೈಕಮಾಂಡ್ ಅಮಿತ್ ಶಾ, ಮೋದಿಯವರು, ಸಂತೋಷ್ ಜಿ ಅವರು, karnataka ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಈ ತಕ್ಷಣ ಈ ಆನಂದ್ ಮಾಮನಿಯವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು. ಇಲ್ಲದಿದ್ದರೆ ಪರಿಸ್ಥಿತಿ ಏನಾಗುತ್ತೆ? ಈಗಾಗಲೇ 27, 28 ಶಾಸಕರು ಭುಗಿಲೆದ್ದಿದ್ದು, ಅದರಲ್ಲಿ ಎಲ್ಲರೂ ಕೂಡಿ ಸರ್ಕಾರಕ್ಕೆ ಮತ್ತೆ ಧಗಧಗ ಉರಿಯುತ್ತಿರುವ ಬೆಂಕಿಯ ಜ್ವಾಲೆ ಹಾಗೆ ಭಿನ್ನಮತೀಯ ಚಟುವಟಿಕೆ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭ ಆಗೋಕ್ಕಿಂತ ಮುಂಚಿತ ಅರ್ಹ ಶಾಸಕರಿಗೆ ಮೂಲ ಬಿಜೆಪಿಯರಾದ ಆನಂದ್ ಮಾಮನಿಯವರಿಗೆ ಸಚಿವ ಸ್ಥಾನ ಕೊಡಬೇಕೆಂದು ನಂಬರ್ 1 ಚಾನಲ್ ಹೇಳುತ್ತದೆ. ವೀಕ್ಷಕರೇ, ಕಾರಣನೂ ಹೇಳುತ್ತೆ. ಅವರು ಅಭಿವೃದ್ಧಿ ಪಥದಲ್ಲಿದ್ದಾರೆ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅಲ್ಲಿ ಬರುವ ಜನಸಾಮಾನ್ಯರ ಕುಂದುಕೊರತೆಗಳನ್ನ ವಿಚಾರಣೆ ಮಾಡಿದ್ದಾರೆ. ಈ ವಿಚಾರಣೆಗೋಸ್ಕರ ಆನಂದ್ ಮಾಮನಿಯವರಿಗೆ ತಕ್ಷಣ ಮಂತ್ರಿ ಸ್ಥಾನ ಕೊಡಬೇಕು. ಇಲ್ಲಿಯ ಉತ್ತರ karnataka ದ ಒಂದು ಪ್ರಬಲ ಶಾಸಕರು ಇದ್ದಾರೆ, ಅವರು ಲಿಂಗಾಯತ ಪ್ರಮುಖ ಸಮುದಾಯಕ್ಕೆ ಸೇರಿದ್ದಾರೆ. ಇದೊಂದು ಪ್ಲಸ್ ಪಾಯಿಂಟ್ ಇದೆ. ಅಮಿತ್ ಶಾ ಮತ್ತು ಮೋದಿ, ಯಡಿಯೂರಪ್ಪ, ಸಂತೋಷ್ ತಕ್ಷಣ ಗಮನ ಹರಿಸಿ ಆನಂದ್ ಮಾಮನಿ ಅವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಮತ್ತೊಮ್ಮೆ ನಂಬರ್ 1 ಚಾನಲ್ ಅಲ್ಲಿಯ ಜನಾಭಿಪ್ರಾಯ ಸಂಗ್ರಹ ಮಾಡಿದಾಗ, ನಮ್ಮ ತಂಡ ಅಲ್ಲಿ ಪ್ರತಿ ಹಳ್ಳಿಗೆ ಹೋದಾಗ ಪ್ರತಿಯೊಬ್ಬರು ಆನಂದ್ ಮಾಮನಿಯವರ ಪರವಾಗಿ ಮಾತನಾಡಿದ್ದಾರೆ. ಆನಂದ್ ಮಾಮನಿಯವರಿಗೆ ತಕ್ಷಣ ಮಂತ್ರಿ ಸ್ಥಾನ ಕೊಡಬೇಕು ಅನ್ನೋದು ಅಲ್ಲಿಯ ಜನರ, ಸಂಘ ಸಂಸ್ಥೆಗಳ, ಮುನ್ಸಿಪಾಲ್ಟಿ ಸದಸ್ಯರ, ಗ್ರಾಮ ಪಂಚಾಯತಿ ಸದಸ್ಯರ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸದಸ್ಯರ, ಪ್ರಮುಖ ಮಠಾಧೀಶರ ಪ್ರಮುಖ ಅಭಿಲಾಷೆ ಇದೆ. ವೀಕ್ಷಕರೇ, ಇವತ್ತಿನ ಇದೊಂದು ಮಹತ್ವದ ಸುದ್ದಿ. ಆನಂದ್ ಮಾಮನಿ ಗುಡುಗಿದ್ದು ಬೆದರಿದ ಹೈಕಮಾಂಡ್. ವೀಕ್ಷಕರೇ, ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಅದ್ಭುತ ಸುದ್ದಿಯೊಂದಿಗೆ ಬರುತ್ತೇನೆ. ನನ್ನ ನಂಬರ್ 1 ಚಾನಲ್ ತಪ್ಪದೇ ನೋಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.